ನಿಮ್ಮ UK teacher ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು, ಕರ್ನಾಟಕದ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ಕರ್ನಾಟಕದ ಎಲ್ಲ ಜನತೆಗೆ ಮೊದಲನೇದಾಗಿ ಈ ನಿಮ್ಮ UK teacher channel ವತಿಯಿಂದ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಮತ್ತು ನಮಸ್ಕಾರಗಳು. ಇವತ್ತಿನ ತರಗತಿ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಏನು ಮಾಡಿ, ಈ ಒಂದು ಚಾನಲ್ನ ಸಂದೇಶಗಳನ್ನು ಅಂದರೆ ಶೇರ್ ಮಾಡಿರಿ. ಇವತ್ತಿನ ಪಾಠ ಅಧ್ಯಾಯ ಯಾವುದಿದೆ ಅಂದರೆ ಅದು 6ನೇ ತರಗತಿಯ ಸುಮೇರು ಪುಸ್ತಕ ಚಟುವಟಿಕೆ ಸಹಿತ ಸುಮೇರು ಪುಸ್ತಕಗಳು ಅದಾವು. ಅದನ್ನು ಏನು ಮಾಡೋಣ, ಇವತ್ತು ಕ್ರಮ ಸಂಖ್ಯೆ 3ರಲ್ಲಿ ಇರುವಂತಹದ್ದು ಅಭ್ಯಾಸವನ್ನು ಕೊಟ್ಟಿದ್ದಾರೆ. ಏನು ಮಾಡಿದ್ದಾರೆ? ಕ್ರಮ ಸಂಖ್ಯೆಯಲ್ಲಿ 3 ಅಂತ ಇದೆ, ಅಲ್ಲಿ ಏನು ಕೊಟ್ಟಿದ್ದಾರೆ? ಅಭ್ಯಾಸಗಳನ್ನು ಕೊಟ್ಟಿದ್ದಾರೆ. ಅಭ್ಯಾಸಗಳು ಯಾವ್ಯಾವ ರೀತಿಯಾದವು ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ ಏನಂತಿದೆ, ಆ ಒಳಗ ಹೇಳುತ್ತಾ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆ ಒಳಗೆ ಏನ್ ಮಾಡಿದ್ದಾರೆ? ಹೇಳುತ್ತಾ ಬರೆಯಿರಿ ಅಂತ ಇದೆ. ಹೇಳುತ್ತಾ ಬರೆಯರಲ್ಲಿ ಏನಿದೆ? ಅ ಅಂತಿದೆ. ಅದೊಳಗ ನಾವು ಇದನ್ನ ಏನ್ ಮಾಡ್ತೇವೆ, ಕ ವ್ಯಂಜನಕ್ಕ ಅ ಸೇರಿಸಿದಾಗ ಏನಾಗುತ್ತೆ? ಅದು ಕ ಆಗುತ್ತೆ. ಇದೇ ರೀತಿಯಾಗಿ 15 ಅಕ್ಷರಗಳನ್ನ ಬರಿತೇವೆ ನಾವು. ಕ ಇಂದ ಹಿಡಿದು ಕಂತನ ಏನ್ ಮಾಡ್ತೇವೆ ನಾವು 15 ಅಕ್ಷರಗಳನ್ನ ನೋಡ್ತೇವೆ. ಇವು ಹೇಳುತ್ತಾ ಬರೆಯಲಿ ಅಂತ ಕೊಟ್ಟಿದ್ದಾರೆ. ಹೇಳುತ್ತಾ ಬರೆಯೋದಲ್ಲಿ ಏನಿದೆ ಅಂದ್ರೆ ಈ ಚೌಕಾಕಾರದಲ್ಲಿ ಬಂದು ನೋಡ್ರಿ, ಹೇಳುತ್ತಾ ಬರ್ಕೋತ ಹೋಗುದು ಈಗ, ಹೌದಾ? ಕ, ಕ, ಕಿ, ಕಿ, ಕು, ಕು, ಕೃ, ಕೆ, ಕೆ, ಕೈ, ಕೋ, ಕೋ, ಕೌ, ಕಂ, ಕಹ ಅಂತ ಏನ್ ಮಾಡಿದ್ದಾರೆ? ಹೇಳುತ್ತಾ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇವುಗಳು ಏನು ಪ್ರಶ್ನೆ ಉದ್ಭವ ಆಗುತ್ತೆ ಇಲ್ಲಿ. ಇವು ಇಲ್ಲಿ ಸ್ವರಗಳದಾವು, ಎರಡು ಯೋಗಗಳದಾವು. ಇದನ್ನ ಏನ್ ಮಾಡಾಕತ್ತೆ ನಾವು ಇಲ್ಲಿ ವ್ಯಂಜನಕ್ಕ ಸ್ವರಗಳು ಸೇರಿಸಿ ಏನ್ ಮಾಡಾಕತ್ತೀವಿ ನಾವು? ಬರೆಯಕತ್ತೀವಿ ಇಲ್ಲಿ. ಇವುಗಳಿಗೆ ಏನಂತೇವೆ ನಾವು? ಹೇಳಿ ನೋಡೋಣ. ಇವುಗಳಿಗೆ ನಾವು ಏನಂತೇವೆ? ಏನಂತೇವೆ ನಾವು ಇವುಗಳಿಗೆ? ಏನಂತೇವೆ? ಗುಣಿತಾಕ್ಷರಗಳು ಅಂತ ಕರಿತೇವೆ. ಇವ ಆ ಹೇಳುತ್ತಾ ಬರೆಯಲ್ಲಿ ಏನಿದ್ದು ಇವುಗಳನ್ನ ನಾವು ಒಂದೊಂದಾಗಿ ಬರೋ ಹೇಳಿದ್ದೆ ಅಲ್ಲ, ಕ ಇಂದ ಹಿಡಿದು ಅಂತ ಕಂತನ ಏನಿದಾವೆ ಅವೆಲ್ಲವುಗಳು ಇಲ್ಲಿ ಗುಣಿತಾಕ್ಷರಗಳು ಅಂತ ಬರೀತೇವೆ. ಈ ಗುಣಿತಾಕ್ಷರಗಳು ಅಂದ್ರೆ, ಹೌದಲ್ಲ, ಗುಣಿತಾಕ್ಷರಗಳು ಅಂದ್ರೆ ಗುಣಿತಾಕ್ಷರಗಳು ಏನಾಗ್ತಾವಂದ್ರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವಂತಹ ಏನಾಗ್ತವೆ? ಗುಣಿತಾಕ್ಷರಗಳಾಗುವುದು. ವ್ಯಂಜನಗಳಿಗೆ ಏನಾಗ್ತವೆ? ಸ್ವರಗಳು ಸೇರಿ ಗುಣಿತಾಕ್ಷರಗಳಾಗ್ತವೆ ಮತ್ತು ಎರಡು ಯೋಗವಾಗಳನ್ನು ಕೂಡ ಸೇರ್ತವೆ ಇಲ್ಲಿ. ಈ ಗುಣಿತಾಕ್ಷರಗಳನ್ನು ನಾವು ರೂಢಿಯಲ್ಲಿ ಕಾಗುಣಿತ ಎಂಬುವುದನ್ನು ಏನ್ ಮಾಡ್ತೇವೆ? ಹೇಳ್ತಿರ್ತೇವೆ. ಅಂದ್ರೆ ರೂಢಿಯಲ್ಲಿರ್ತೇವೆ ನಾವು. ಅಂದ್ರೆ ನಾವು ಈ ಗುಣಿತಾಕ್ಷರಗಳನ್ನ ನಾವೇನಂತ ಹೇಳ್ತಿರ್ತೇವೆ? ಕಾಗುಣಿತ ಅಂತ ಹೇಳ್ತಿರ್ತೇವೆ. ಅಂದ್ರೆ ರೂಢಿ ಅಂತ ಬಂದಿದ್ದಾವೆ ಮೊದಲಿನ ಅದು ರೂಢಿ ಇದ್ದೇವೆ, ಹೌದಾ? ಇಲ್ಲಿ ಕಾಗುಣಿತ ಎಂದರೆ ಉದಾಹರಣೆಗೆ ಇಲ್ಲಿ ನೋಡ್ರಿ, ಕ ಅಧಿಕ ಅ ಕ ಅಂತ ಬರಿತೇವೆ. ಇಲ್ಲಿ ಏನಾಗಿದೆ? ವ್ಯಂಜನ ವ್ಯಂಜನ ಇದೆಯಲ್ಲ, ಈ ವ್ಯಂಜನಕ್ಕ ನಾವು ಸ್ವರ ಸೇರ್ಸಾಕತ್ತೇವೆ. ಯಾವ ಸ್ವರ ಸೇರ್ಸಾಕತ್ತೇವಿ? ಅ ಎಂಬ ಸ್ವರವನ್ನು ಸೇರಿಸ್ತಾ ಇದ್ದೇವೆ. ಅವಾಗ ಉಚ್ಚಾರ ಏನಾಗುತ್ತೆ? ಕ ಎಂಬ ಅಕ್ಷರ ಉಚ್ಚಾರವಾಗುತ್ತೆ, ಹೌದಾ? ಇಲ್ಲಿ ಮತ್ತೆ ಅದೇ ರೀತಿಯಾಗಿ ಕ ಇದೆ, ಕಿ ಇದೆ ಇತ್ಯಾದಿಗಳನ್ನು ನಾವು ಏನು ಮಾಡಬಹುದು? ಈ ವ್ಯಂಜನಗಳಿಗೆ ಸ್ವರಗಳನ್ನು ಸೇರಿಸಿ ಈ ಕಾಗುಣಿತಗಳನ್ನು ನಾವೇನು ಮಾಡಬಹುದು? ಬರೀಬಹುದು. ಅದೇ ರೀತಿಯಾಗಿ ಏನಿದಾವೆ ಅಂದರೆ ಮುಂದೆ ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವಂತಹ ಅಕ್ಷರವನ್ನು ನಾವೇನುತ್ತೇವೆ? ಗುಣಿತಾಕ್ಷರಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಅಲ್ಲಿ ಕೊಟ್ಟಿದ್ದೆ ನಾವು. ಅದೇ ರೀತಿಯಾಗಿ ಪ ಕ ಪ ಮಾಡ್ಬೋದು, ಸ ಆ ಆ ಬರುತ್ತೆ, ಅಲ್ಲಿ ಸ ಮಾಡ್ಬೋದು, ಹೌದಾ? ಇದೇ ರೀತಿಯಾಗಿ ನಾವು ಏನು ಮಾಡ್ಬೋದು? ಗುಣಿತಾಕ್ಷರಗಳನ್ನು ಬರ್ತಿರ್ತೇವೆ. ಮತ್ತೆ ನೋಡ್ರಿ, ಇಲ್ಲಿ ಒಂದು ವ್ಯಂಜನ ಇದೆ, ಒಂದು ಸ್ವರ ಇದೆ. ಅದನ್ನು ಕೂಡಿಸಿ ನಾವು ಬರೆದ್ರೆ ಏನಾಗುತ್ತೆ? ಅದು ಗುಣಿತಾಕ್ಷರ ಆಗುತ್ತೆ. ಗುಣಿತಾಕ್ಷರಗಳನ್ನು ಬರೆಯುವಾಗ ಸ್ವರಗಳ ಬದಲು ನಾವೇನು ಮಾಡ್ತೇವೆ? ಅದರ ಚಿಹ್ನೆಗಳನ್ನು ಬಳಸ್ತೇವೆ. ಏನು ಮಾಡ್ತೇವೆ? ಗುಣಿತಾಕ್ಷರಗಳು ಬರಿತಿರ್ತೇವೆ, ಹೌದಾ? ಬರೆಯುವಾಗ ಅಲ್ಲಿ ಸ್ವರಗಳ ಬದಲು ನಾವೇನು ಮಾಡಬೇಕು? ಸ್ವರಗಳ ಬದಲು ನಾವು ಅದರಗಳ ಚಿಹ್ನೆಗಳನ್ನು ಬಳಸ್ತೇವೆ. ಆ ಚಿಹ್ನೆಗಳು ಏನು ಹೇಗಿದ್ದಾವೆ ಅಂತ ಕೂಡ ನೋಡೋಣ. ಚಿಹ್ನೆಗಳು ನೋಡ್ರಿ ಹೇಗಿದ್ದಾವೆ ಅಂದರೆ, ಅ ಇಂದ ಹಿಡಿದು ಅವು ಎಂಬ ಅಕ್ಷರದವರೆಗೆ 13 ಅಕ್ಷರಗಳನ್ನು ನೋಡ್ತೇವೆ. ಇವೆಲ್ಲವುಗಳು ಏನು? ಸ್ವರಗಳು. ಸ್ವರಗಳ ಚಿಹ್ನೆಗಳು ಮತ್ತು ಇವೆರಡು ಯೋಗವಾಹಗಳು. ಇವೆರಡು ಯೋಗವಾಹಗಳ ಚಿಹ್ನೆಗಳನ್ನು ಬಳಸಿ ನಾವೇನು ಮಾಡ್ತೇವೆ? ಈ ಗುಣಿತಾಕ್ಷರಗಳನ್ನು ಬರಿತೇವೆ. ನೋಡ್ಕೊಂಡ್ರಲ್ಲ, ಇವೆಲ್ಲ ಚಿಹ್ನೆಗಳು. ಕ ವ್ಯಂಜನಕ್ಕೆ 13 ಸ್ವರಗಳು ಮತ್ತು 2 ಯೋಗವಾಹಗಳು ಸೇರಿದಾಗ 15 ಗುಣಿತಾಕ್ಷರಗಳಾಗುತ್ತವೆ. ಇಲ್ಲಿ ಗುಣಿತಾಕ್ಷರಗಳು ಒಂದು ಸಾಲಿಗೆ ನಾವು ಏನಂತ ಕರಿತೇವೆ? ಬಳ್ಳಿಗಳು ಅಥವಾ ಕಕ್ಕಬಳ್ಳಿಗಳು ಅಥವಾ ಗುಣಿತಾಕ್ಷರಗಳು ಎಂಬ ಕರೆಯುತ್ತ ಒಂದು ನಮ್ದು ಏನಿದೆ ರೂಢಿ ಅಂತ ಇದೆ, ಹೌದಾ? ಇಲ್ಲಿ ನೀವು ನೋಡಬಹುದು. ಉದಾಹರಣೆಗೆ ನಾವೇನು ಮಾಡ್ತಾ ಇದ್ದೇವೆ? ಈ ಉದಾಹರಣೆಗೆ ಇಲ್ಲಿ ನೀವು ಒಂದು ಕೋಷ್ಟಕದಲ್ಲಿ ಇಲ್ಲಿ ನೋಡಬಹುದು. ಕ ಎಲ್ಲ ಕ ಏನಾಗಿದ್ದಾವೆ ಇಲ್ಲಿ? ವ್ಯಂಜನವಾಗಿದ್ದಾವೆ. ಆ ವ್ಯಂಜನಕ ಸ್ವರಗಳು ಮತ್ತು 2 ಯೋಗವಾಹಗಳು ಸೇರ್ತಿದ್ದಾವೆ. ಸೇರಿದಾಗ ಏನಾಗುತ್ತಿದ್ದಾವೆ? ಇವೆಲ್ಲವೂ ಗುಣಿತಾಕ್ಷರಗಳು, ಕಕ್ಕಬಳ್ಳಿಗಳು ಅಂತ ಹೇಳ್ತಿರ್ತೇವಲ್ಲ, ಅವು ಆಗ್ತಾ ಇದ್ದಾವೆ. ಇಲ್ಲಿ ನೋಡಿದ್ರಲ್ಲ, ಕ ಅಧಿಕ ಅ ಕ ಅಂತ ನೋಡ್ತೇವೆ, ಕ ಅಧಿಕ ಆ ಕ ಅಂತ ನೋಡ್ತೇವೆ, ಕ ಅಧಿಕ ಇ ಕಿ ಅಂತ ನೋಡ್ತೇವೆ, ಕ ಅಧಿಕ ಇ ಕಿ ಅಂತ ನೋಡ್ತೇವೆ. ಇದೇ ರೀತಿಯಾಗಿ ಕಂತನ ನಾವು ಏನು ಮಾಡ್ತೇವೆ? ಆ ವ್ಯಂಜನಕ್ಕೆ ಸ್ವರಗಳನ್ನು ಸೇರಿಸಿ ನಾವೇನು ಮಾಡ್ತೇವೆ? ಕಾಗುಣಿತಗಳನ್ನು ರಚಿಸ್ತೇವೆ. ಇಲ್ಲಿ ಹೇಳುತ್ತಾ ಬರೆಯಿರಿ, ಅದೇ ಇದೆ, ಹೇಳುತ್ತಾ ಬರೆಯಿರಿ. ಏನು ಮಾಡೋಣ? ಚೌಕಾಕಾರದಲ್ಲಿ ತುಮಕುತ್ತಾ ಹೋಗೋಣ. ನೋಡಿ, ಕ ಎಂಬ ಏನು ಮಾಡ್ತಾ ಇದ್ದೇವೆ ಇಲ್ಲಿಗೆ? ಹೇಳುತ್ತಾ ಬರಿತಾ ಇದ್ದೇವೆ. ಕ, ಕಾ, ಕಿ, ಕೀ, ಕು, ಕು, ಕೃ, ಕೆ, ಕೆ, ಕೈ, ಕೋ, ಕೋ, ಕೌ, ಕಂ, ಕಹ ಅಂತ ಹೇಳುತ್ತಾ ಬರ್ಕೋತ ಹೋಗುದು. ಮತ್ತೆ ಯಾವ್ದಿದ್ದಾವೆ? ಘ. ಘ ಎಂಬ ಅಕ್ಷರ ಕೊಟ್ಟಿದ್ದಾರೆ. ಮುಂದಿನ ಘ ಅಕ್ಷರ ಯಾವುದು? ಘ. ಘ ಅನ್ನ ಬರ್ಕೋತ ಹೋಗೋಣ. ಘ, ಘ, ಘಿ, ಘೀ, ಘು, ಘು, ಘೃ, ಘೆ, ಘೆ, ಘೈ, ಘೋ, ಘೋ, ಘೌ, ಗಂ, ಗಹ ಅಂತ ಬರಿತೇವೆ. ಮುಂದಿನ ಅಕ್ಷರ ಯಾವುದಿದೆ? ಮುಂದಿನ ಅಕ್ಷರ ಚ ಇದೆ. ಚನು ಕೂಡ ಇದೇ ರೀತಿಯಾಗಿ ನಾವು ಬರ್ತಾ ಹೋಗಬೇಕು. ಅಲ್ಲೇನಿದಾವೆ? ಹೇಳುತ್ತಾ ಬರೆಯಿರಿ ಅಂತ ಕೊಟ್ಟಿದ್ರು ಇಲ್ಲಿ. ಅವರು ಮೊದಲು ಏನು ಮಾಡಿದ್ರು? ನಮಗೆ ಉದಾಹರಣೆಗಾಗಿ ಇಲ್ಲಿ ಕೊಟ್ಟಿದ್ರು. ಇದನ್ನೇ ನಾವೇನು ಮಾಡಬೇಕಿತ್ತು? ಇಲ್ಲಿ ತಳಗಡೆ ಬರಿಬೇಕಿತ್ತು. ಈಗ ಮುಂದೆ ಏನು ಮಾಡ್ತಿದ್ದಾರೆ? ಒಂದು ಅಕ್ಷರವನ್ನು ಕೊಡ್ತಿದ್ದಾರೆ. ಮುಂದೆ ಒಂದು ಅಕ್ಷರವನ್ನು ಕೊಡ್ತಿದ್ದಾರೆ. ಆ ಮುಂದೆ ಅಕ್ಷರ ಕೊಟ್ಟಿದ್ದಾರೆ, ಯಾವುದು? ಚ ಎಂಬ ಅಕ್ಷರ ಕೊಟ್ಟಿದ್ದಾರೆ. ಆ ಚ ಎಂಬ ಅಕ್ಷರ ತಗೊಂಡು ನಾವೇನ್ ಮಾಡಬೇಕು? 14 ಅಕ್ಷರಗಳನ್ನು ನಾವಿಲ್ಲಿ ಆ ಗುಣಿತಾಕ್ಷರಗಳನ್ನು ಬರಿಬೇಕು. ಹೇಗೆ ನೋಡ್ರಿ, ನೋಡಿ, ಚ, ಛ, ಛಿ, ಛಿ ಅಂತ ಚಂತನ ಇಲ್ಲಿದ್ದಾವೆ. ಇವುಗಳು ನಿಮ್ಮ ಪುಸ್ತಕದಲ್ಲಿದ್ದಾವೆ, ನೀವು ಬರಿಬಹುದು. ಮತ್ತೆ ಯಾವ್ದಿದ್ದಾವೆ? ಮುಂದಿನ ಅಕ್ಷರ ಝ ಎಂಬ ಅಕ್ಷರ ಇದೆ. ಝ ಎಂಬ ಅಕ್ಷರದ 15 ಅಕ್ಷರಗಳು ಕೂಡ ಇಲ್ಲಿ ನಾವು ಇಲ್ಲಿ ನೋಡಬಹುದು. ಮತ್ತೆ ಯಾವ್ದಿದೆ ಅಕ್ಷರ? ಬರ್ಕೋಬೇಕು ನಾವು ಸ್ವಲ್ಪ. ಏನು ಮಾಡೋದು, ಎಲ್ಲ ಹೇಳ್ಕೊತ ಹೋಗೋದಿಲ್ಲ. ಹೇಳ್ಕೊತ ಹೋದರೆ ಟೈಮ್ ಭಾಳ ಆಗುತ್ತೆ. ಏನಿಲ್ಲ, ಜದಿಂದ ಜಂತನ ಇರ್ತವೆ. ಅವುಗಳನ್ನು ನೀವೇನು ಮಾಡ್ರಿ, ಮೊದಲನೇ ಅಕ್ಷರ ಮತ್ತು ಕೊನೆ ಅಕ್ಷರ ತನಕ ಹೇಳ್ಕೊತಾ ಹೋಗ್ಬಿಡ್ತೀನಿ. ಏನು ಮಾಡ್ರಿ ನೀವು ಈ ಅಕ್ಷರಗಳನ್ನು ಸ್ವಲ್ಪ ವಿಡಿಯೋಗಳನ್ನು ಸ್ಟಾಪ್ ಮಾಡಿ ನಿಮ್ಮ ಪುಸ್ತಕದಲ್ಲಿ ಬರೆದು ಮತ್ತೆ ಮುಂದಿನ ಯಾವ್ದಾವ್ದು ಅಕ್ಷರಗಳಿರ್ತವೆ ಅವೆಲ್ಲಗಳನ್ನು ಹಾಗೆ ಮಾಡಿ ನೋಡ್ತಾ ಹೋಗ್ರಿ ಮತ್ತು ನಿಮ್ಮ ಪುಸ್ತಕದಲ್ಲಿ ಬರ್ರಿ. ಓಕೆನಾ? ಟ ಎಂಬ ಅಕ್ಷರ ಕೊಟ್ಟಿದ್ದಾರೆ. ಟ ಅಕ್ಷರದಲ್ಲಿ ಬರುವಂತಹ 15 ಅಕ್ಷರಗಳು ಯಾವ್ಯಾವ ಅಂದರೆ ನೋಡ್ರಿ, ಇವು ಇದಾವೆ. ಟ, ಟ, ಟಿ, ಟಿ, ಟು, ಟು, ಟ್ರು, ಟೆ, ಟೆ, ಟೈ, ಟೋ, ಟೋ, ಟೌ, ಟಮ್, ಟಹ ಅಂತ ನೋಡ್ತೇವೆ. ಮತ್ತೆ ಥ ಎಂಬ ಅಕ್ಷರ ಕೊಟ್ಟಿದ್ದಾರೆ. ಥ ಅಕ್ಷರಗಳು ಇಲ್ಲಿದ್ದಾವೆ ನೋಡ್ರಿ. ಇವು ಥ ಎಂಬ ಅಕ್ಷರದಿಂದ ಬರುವಂತಹ 15 ಅಕ್ಷರಗಳು. ಮತ್ತೆ ಪ ಎಂಬ ಅಕ್ಷರ ಇದೆ. ಆ ಪ ಎಂಬ ಅಕ್ಷರದ ಕೂಡ ಅಕ್ಷರಗಳನ್ನು ಇಲ್ಲಿ ನೋಡು. ದೊಡ್ಡ ಫ ಇದು. ಫದ ಅಕ್ಷರಗಳನ್ನು ಕೂಡ ಇಲ್ಲಿ ಫ, ಫ, ಫಿ, ಫಿ, ಫು, ಫು, ಫೃ, ಫೆ, ಫೆ, ಫೈ, ಫೋ, ಫೋ, ಫೌ, ಫಂ, ಫಹ ಅಂತ ಬರಿತೇವೆ.
ಭ, ಇದನ್ನು ಯಾವುದಿದೆ? ಭ. ಭದ 15 ಅಕ್ಷರಗಳನ್ನು ನಾವು ಇಲ್ಲಿ ನೋಡ್ತೇವೆ. ಇದನ್ನು ಕೂಡ ಏನಿದಾವೆ? ಭ, ಭ, ಭಿ, ಭಿ, ಭೂ, ಭೂ, ಭೆ, ಭೃ, ಭೆ, ಭೆ, ಭೈ, ಭೋ, ಭೋ, ಭೌ, ಭಂ, ಭ ಅಂತ ಬರಿತೇವೆ. ಮತ್ತೆ ಯಾವುದಿದೆ ಮುಂದಿನ ಅಕ್ಷರ? ಲ. ಯಾವುದು? ಲ. ಲ ಅಕ್ಷರದಲ್ಲಿ ಬರುವಂತಹ 15 ಅಕ್ಷರಗಳು ಲ, ಲ, ಲಿ, ಲಿ, ಲು, ಲು, ರು, ಲೇ, ಲೇ, ಲೈ, ಲೋ, ಲೋ, ಲೌ, ಲಂ, ಲಹ ಅಂತ ಬರಿತೇವೆ. ಮತ್ತೆ ಶ, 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 she, she, ಶು, ಶು, ಶೇ, ಶೇ ಹಿಂಗೆ ಬರ್ಕೋತ ಹೋಗ್ತಿರ್ತೇವೆ. ಇದನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ಮತ್ತೆ ಮುಂದೆ ಶ, ಶ, ಶ ಕೂಡ ಇದೆ. ಶ, ಶ ಅಂತ ನೋಡ್ತೇವೆ. ಶದ 15 ಅಕ್ಷರಗಳು ಇಲ್ಲಿದಾವೆ ನೋಡ್ರಿ. 15 ಅಕ್ಷರಗಳು ಶ, ಶ, she, she, ಶು, ಶು, ಶ್ರು, ಶೇ, ಶೆ, ಶೈ, ಶು, ಶು, ಶೌ, ಶಂ, ಶಹ ಅಂತ ಬರಿತೇವೆ. ಮತ್ತೆ ಠ, ಯಾವುದು? ಠ ಅಕ್ಷರ ಬಂದಿದೆ. ಠ ಅಕ್ಷರದ 15 ಅಕ್ಷರಗಳು ಯಾವುವು ಅದನ್ನು ಕೂಡ ನೋಡ್ತಾ ಹೋಗೋಣ. ಠ, ಠ, ಠಿ, ಠಿ, ಠು, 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 ಠೆ, ಠೆ, ಠೈ, ಠು, ಠು, ಠೌ, ಠಂ, ಠಹ ಅಂತ ಬರಿತೇವೆ. ಮತ್ತೆ ಮುಂದಿನ ಯಾವುದಿದ್ದಾವೆ? ಮುಂದೆ ನೋಡ್ರಿ, ಚಿತ್ರಗಳನ್ನು ಕೊಟ್ಟಿದ್ದಾರೆ ನಿಮಗೆ ಪುಸ್ತಕದಲ್ಲಿ. ಏನು ಮಾಡಿದ್ದಾರೆ ಅಂದರೆ 10 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರಗಳನ್ನು ನೋಡಿ ಏನು ಮಾಡ್ಬೇಕು ನೀವು? ಒಂದೊಂದು ವ್ಯಾಖ್ಯೆಗಳನ್ನು ರಚಿಸಬೇಕು. ಚಿತ್ರ ನೋಡಿ ಏನು ಮಾಡಬೇಕು? ಒಂದೊಂದು ವ್ಯಾಖ್ಯೆಗಳನ್ನು ರಚಿಸಬೇಕಂತ ಅವ್ರು ಮಾಡಿದ್ದಾರೆ, ನಿಮಗೆ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಯಾವ್ಯಾವ ಒಂದೊಂದು ಚಿತ್ರಗಳನ್ನು ನೋಡ್ತಾ ಹೋಗೋಣ, ಯಾವ್ಯಾವ ಇದಾವೆ ಅಂತ. ಆ ಒಂದನೇ ಚಿತ್ರ ಯಾವುದಿದೆ ನೋಡಿ. ಒಂದು ಶಾಲೆಗೆ ಹೋಗುವಂಥ ಒಂದು ಮಗುವಿನ ಚಿತ್ರ ಇದೆ. ಇದನ್ನ ನಾವು ವ್ಯಾಖ್ಯೆಗಳನ್ನ ಮುಖಾಂತರ ಹೇಗೆ ಮಾಡಬೇಕು? ಒಂದು ವ್ಯಾಖ್ಯೆಯನ್ನು ರಚಿಸಬೇಕು. ಹೇಗೆ ರಚಿಸ್ತೇವೆ ನೋಡ್ರಿ ಇಲ್ಲಿ. ವಿದ್ಯಾರ್ಥಿಯು ಶಾಲೆಗೆ ಹೋಗಲು ತಯಾರಾಗುತ್ತಿದ್ದಾನೆ ಅಂತ ಬರಿಬಹುದು. ಮಾಡ್ಬೋದು, ವಿದ್ಯಾರ್ಥಿಯು ಶಾಲೆಗೆ ಹೋಗಲು ತಯಾರಾಗುತ್ತಿದ್ದಾನೆ ಅಂತ ಇಲ್ಲಿ ಬರಿಬೋದು ನಾವು. ಮತ್ತೆ ಮುಂದಿನ ಚಿತ್ರ ಯಾವುದಿರ್ಬೋದು? ನವಿಲು ಇದೆ. ಮುಂದಿನ ಚಿತ್ರ ಯಾವುದಿದೆ? ನವಿಲು. ನವಿಲು ಏನಿದೆ? ಒಂದು ಪಕ್ಷಿ ಇದೆ, ಹೌದಾ? ನವಿಲು ಏನಿದೆ? ಒಂದು ಪಕ್ಷಿ. ಈ ಪಕ್ಷಿಯು ಒಂದು ವ್ಯಾಖ್ಯವನ್ನು ಮಾಡೋಣ ಈ ಪಕ್ಷಿ ತಗೊಂಡು. ಪಕ್ಷಿ ಏನಾಗಿದೆ ಅಂದ್ರೆ ನೋಡ್ರಿ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು. ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿ ಕೂಡ ಅಂತ ಬರಿಬಹುದು. ಈಗ ಹಿಂಗೂ ಬರಿಬಹುದು. ಹೆಂಗ? ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಅದು ನವಿಲು ಅಂತ ಬರಿಬಹುದು. ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿ ಅಂತ ಕೂಡ ನಾವು ಹಿಂಗೂ ಬರಿಬಹುದು. ಮತ್ತೆ ಯಾವುದಿದೆ? ಹುಂಜ ಅಂತ ನೋಡ್ತೇವೆ. ಮುಂದಿನ ಚಿತ್ರದಲ್ಲಿ ಯಾವುದಿದೆ? ಹುಂಜ. ಈ ಹುಂಜ ಏನ್ ಮಾಡುತ್ತೆ? ಏನ್ ಮಾಡುತ್ತೆ ಹುಂಜ? ಹಳ್ಳಿಯಲ್ಲಿ ಪ್ರತಿದಿನ ಹುಂಜ ಏನ್ ಮಾಡುತ್ತೆ? ಹೇಳಿ ನೋಡೋಣ. ಹುಂಜ ಏನ್ ಮಾಡುತ್ತೆ ಅಂದ್ರೆ ಪ್ರತಿದಿನ ಹುಂಜವು ಪ್ರತಿದಿನ ಎಲ್ಲರನ್ನು ಏನ್ ಮಾಡುತ್ತೆ? ಮುಂಜಾನೆಯ ಸಮಯದಲ್ಲಿ ಎಬ್ಬಿಸುತ್ತದೆ ಅದು, ಹೌದಾ? ಹುಂಜವು ಪ್ರತಿದಿನ ಬೆಳಿಗ್ಗೆ ಏನ್ ಮಾಡುತ್ತೆ? ಎಲ್ಲರನ್ನ ಎಬ್ಬಿಸುತ್ತದೆ ಅಂತ ನೋಡ್ತೇವೆ ಹುಂಜ.
ಮತ್ತೆ ಇಲ್ಲಿ ಗಿಡಗಳು ಕಾಣುತ್ತವೆ. ಯಾವ ಗಿಡಗಳು? ತೆಂಗಿನ ಮರಗಳು ಅಂತ ನೋಡ್ತೇವೆ ನಾವು. ಏನು? ತೆಂಗಿನ ಮರಗಳನ್ನ ನೋಡ್ತೇವೆ. ತೆಂಗಿನ ಮರಗಳನ್ನ ಯಾವ ರೀತಿಯಾಗಿ ನಾವು ವ್ಯಾಖ್ಯವನ್ನು ರಚಿಸಬಹುದು? ರಚಿಸೋಣ ನೋಡ್ರಿ. ಯಾವುದಿದೆ? ನಮ್ಮ ತೋಟದಲ್ಲಿ ತೆಂಗಿನ ಮರಗಳಿವೆ ಅಂತ ಬರಿಬಹುದು. ನಮ್ಮ ಹೊಲದಲ್ಲಿ ತೆಂಗಿನ ಮರಗಳಿದಾವೆ ಅಂತ ಬರಿಬಹುದು. ನಮ್ಮ ಮನೆಯ ಮುಂಭಾಗದಲ್ಲಿ ತೆಂಗಿನ ಮರಗಳು ಇದಾವೆ ಅಂತ ಬರಿಬಹುದು. ಏನು ಕೊಟ್ಟಿದ್ದಾರೆ? ಆ ಚಿತ್ರ ಕೊಟ್ಟಿದ್ದಾರೆ. ನಾವು ವಾಕ್ಯಗಳನ್ನ ಮಾಡುವುದು ಅಷ್ಟೇ. ಮತ್ತೆ ಯಾವುದಿದೆ ಮುಂದಿನ ಒಂದು ಚಿತ್ರ ಯಾವುದಿದೆ? ಶಂಖ. ಶಂಖವನ್ನ ನೋಡ್ತೇವೆ. ಶಂಖ ಯಾರ್ಯಾರು ನೋಡಿದ್ದೀರಿ? ಹೌದಾ, ಎಲ್ಲರೂ ನೋಡಿರ್ತೀರ ಶಂಖಗಳನ್ನ. ಶಂಖ ದೇವಸ್ಥಾನದಲ್ಲಿ ನಾವು ನೋಡಿರ್ತೇವೆ. ಏನ್ ಮಾಡಿರ್ತೇವೆ ನಾವು? ದೇವಸ್ಥಾನದಲ್ಲಿ ಪೂಜಾರಿಯ ಕೈಯಲ್ಲಿ ಅಥವಾ ಅಘೋರಿಯ ಕೈಯಲ್ಲಿ ಕೂಡ ನಾವೇನ್ ಮಾಡ್ತೇವೆ? ಶಂಖಗಳನ್ನ ನೋಡ್ತಿರ್ತೇವೆ. ಈ ಶಂಖದಿಂದ ಏನ್ ಬರುತ್ತೆ? ಒಂದು ನಾದ ಬರುತ್ತೆ. ನಾದ ಅಂದ್ರೆ ಒಂದು ಶಬ್ದ ಬರುತ್ತೆ, ಸುಂದರವಾದಂತಹ ಒಂದು ಶಬ್ದ ಬರುತ್ತೆ ಕಿವಿ ಕೇಳಾಕ. ಹೌದಾ? ಇಲ್ಲಿ ನೋಡ್ಬೋದು, ಶಂಖದಿಂದ ಬಂದರೆ ಅದು ತೀರ್ಥ ಅಂತ ಹೇಳ್ತಿರ್ತಾರೆ. ಒಂದು ಗಾದೆ ಮಾತುಗಳಿರ್ತವೆ. ಹೌದಾ? ಏನಂತ? ಶಂಖದಿಂದ ಬಂದರೆ ಮಾತ್ರ ಅದು ತೀರ್ಥ ಅಂತ ಹೇಳ್ತಿರ್ತಾರೆ. ಅಂದ್ರೆ ಒಬ್ಬ ಮಾತು ಕೇಳ್ತಿರ್ತಿರ್ದಲ್ಲ, ಈಗ ನಾನು ಹೇಳ್ತಿರ್ತೀನಿ ಯಾರಿಗಾರೆ, ಅವ ನನ್ನ ಮಾತು ಕೇಳೋದಿಲ್ಲ, ಬೇರೆದವ ಬಂದು ಕೇಳಿದ್ರೆ ಅವ ಮಾತು ಕೇಳ್ತಾನ. ಹಂಗಂದ್ರ ಒಂದು ವ್ಯಾಖ್ಯಗಳನ್ನ ಕೊಟ್ಟಿರ್ ನಮ್ಮ ಪೂರ್ವಜರು ನೀಡಿ ಹೋದಂತಹ ಒಂದು ಏನಿದಾವೆ ಇವು ವ್ಯಾಖ್ಯಗಳನ್ನ ನಾವು ಇಲ್ಲಿ ನೋಡಬಹುದು. ಮತ್ತು ಯಾವ ರೀತಿ ಇನ್ನೊಂದು ರೀತಿಯಾಗಿ ಬರಿಬಹುದು, ದೇವಸ್ಥಾನದಲ್ಲಿ ಶಂಖದ ನಾದ ಮೊಳಗುತ್ತದೆ ಅಂತ ನೋಡಬಹುದು. ದೇವಸ್ಥಾನದಲ್ಲಿ ಶಂಖದ ನಾದ ಮೊಳಗುತ್ತದೆ ಅಂತ ಕೂಡ ನೋಡಬಹುದು. ಮುಂದಿನ ಚಿತ್ರ ಯಾವುದಿದೆ ಅಂದ್ರೆ ಅದು ಸೂರ್ಯಕಾಂತಿ ಅಂತ ನೋಡ್ತೇವೆ. ಯಾವುದು? ಸೂರ್ಯಕಾಂತಿ. ಸೂರ್ಯಕಾಂತಿ ಕಾಣ್ತಾ ಇದೆಯಾ ನಿಮ್ಗೆ? ಸೂರ್ಯಕಾಂತಿಯಿಂದ ನಾವೇನೇನು ಮಾಡಬಹುದು? ಸೂರ್ಯಕಾಂತಿಯಿಂದ ನಾವೇನು ಅದರ ಒಂದು ಉಪಯೋಗವನ್ನು ತಗೋತೇವೆ. ಸೂರ್ಯಕಾಂತಿಯಿಂದ ಏನು ಉಪಯೋಗಕ್ಕೆ ಇದೆ ಅದು ಸೂರ್ಯಕಾಂತಿ ಹೇಳಿ ನೋಡೋಣ. ಏನಿದೆ ಅಂದ್ರೆ ಅದು ಸೂರ್ಯಕಾಂತಿಯಿಂದ ನಾವು ಎಣ್ಣೆಯನ್ನ ತಯಾರಿಸುತ್ತೇವೆ. ಸೂರ್ಯಕಾಂತಿಯಿಂದ ನಾವೇನ್ ಮಾಡ್ತೇವೆ? ಎಣ್ಣೆಯನ್ನ ತಯಾರಿಸುತ್ತಾರೆ ಅಂತ ನೋಡ್ತೇವೆ. ಮುಂದಿನ ಚಿತ್ರ ಕುದುರೆ ಅಂತ ಇದೆ. ಕುದುರೆ ಬಹಳ ಏನ್ ಮಾಡುತ್ತೆ ಅದು? ಬಹಳ ಏನ್ ಮಾಡುತ್ತೆ ಅದು? ಬಹಳ ವೇಗವಾಗಿ ಓಡುತ್ತದೆ. ಏನ್ ಮಾಡುತ್ತೆ? ಕುದುರೆಯು ಬಹಳ ವೇಗವಾಗಿ ಓಡುತ್ತದೆ ಅಂತ ನಾವು ವ್ಯಾಖ್ಯೆಗಳನ್ನು ರಚಿಸಬಹುದು. ಮತ್ತೆ ಒಂದು ಮುದ್ದಾದಂತಹ ಹುಡುಗನ ಒಂದು ಚಿತ್ರ ಇದೆ, ಬಾಲಕನ ಅಥವಾ ಮುದ್ದಾದ ಹುಡುಗನ ಚಿತ್ರ ಇದೆ. ಇದನ್ನ ಹೇಗೆ ಬರಿಬಹುದು ನಾವು ವ್ಯಾಖ್ಯೆಯಲ್ಲಿ ಹೇಳಿ ನೋಡೋಣ. ಯಾವ್ದಾದ್ರು ಹೇಳ್ತೀರಾ ನೋಡ್ರಿ. ಬಾಲಕನ ಮುಖವು ಏನಾಗಿದೆ ಅಂದ್ರೆ ಬಹಳ ಸುಂದರವಾಗಿದೆ ಅಂತ ನಾವು ಈ ವ್ಯಾಖ್ಯೆಗಳನ್ನ ಮಾಡಬಹುದು. ಮತ್ತೆ ಸಿಂಹ ಯಾವುದಿದೆ? ಸಿಂಹ. ಸಿಂಹ ಏನಿದೆ? ಸಿಂಹ ಏನಿದೆ? ಸಿಂಹವು ಏನಾಗಿದೆ ಅಂದರೆ, ಸಿಂಹವನ್ನು ನಾವು ಕಾಡಿನ ರಾಜ ಅಂತ ಎನ್ನುತ್ತೇವೆ. ಎನ್ನುತ್ತಾರೆ ಏನು? ಸಿಂಹವನ್ನು ನಾವು ಕಾಡಿನ ರಾಜ ಎನ್ನುತ್ತೇವೆ. ಸಿಂಹವನ್ನು ನಾವು ಕಾಡಿನ ರಾಜ ಎನ್ನುತ್ತೇವೆ. ಮತ್ತೆ ಮುಂದೆ ಯಾವ ಗಿಡಗಳು ಕಾಣಕತ್ತ ನೋಡ್ರಿ ಇಲ್ಲಿ. ಯಾವ ಗಿಡಗಳು ಇವು? ಹೇಳಿ ನೋಡೋಣ, ಯಾವ ಗಿಡಗಳು ಇವು? ಇವು ಮಾವಿನ ಗಿಡಗಳು ಅಂತ ನೋಡ್ತೇವೆ. ಯಾವುದು? ಇವೆಲ್ಲಗಳು ಮಾವಿನ ಗಿಡ. ಇದು ಮಾವಿನ ಗಿಡ, ಇದನ್ನು ಮಾವಿನ ಗಿಡ. ಹರಿದು ನಾ ಒಂದು ಚೀಲ ಹಾಕಿಟ್ಟಿನಿ ಈಗ ತಿನ್ನಾಕ. ತಿಂತೀರಲ್ಲ ಮಾವಿನ ಹಣ್ಣುಗಳು. ವಾಕ್ಯವನ್ನು ರಚಿಸ್ಬೇಕೀಗ. ಮಾವು ಏನಾಗಿದೆ? ಭಾರತದ ರಾಷ್ಟ್ರೀಯ ಹಣ್ಣು ಮಾವು ಆಗಿದೆ. ಮಾವು ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಮಾವು ಅಂತ ನೋಡ್ತೇವೆ. ಮಾವು ನಮ್ಮ ರಾಷ್ಟ್ರೀಯ ಹಣ್ಣು ಕೂಡ ಅಂತ ಬರಿಬಹುದು. ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು ಅಂದರೆ ಅದು ಮಾವು ಅಂತ ಬರಿಬಹುದು ನಾವು. ಮತ್ತೆ ಮುಂದಿನ ಯಾವುದಿದೆ ಅಂದರೆ ಹೇಳಿ ನೋಡೋಣ. ಮುಂದೆ ಯಾವುದೂ ಇಲ್ಲ. ಇಲ್ಲಿಗೆ ಈ ಅಧ್ಯಾಯ ಮುಗೀತೈತಿ. ನಿಮ್ಮ UK teacher ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನು ಮಾಡಿ, ಲೈಕ್ ಮಾಡಿ ಇಂತಹ ವೀಡಿಯೋಸ್ಗಳನ್ನು. ಮತ್ತು ಕಮೆಂಟ್ ಮುಖಾಂತರ ನೀವು ನಮಗೆ ತಿಳಿಸಬಹುದು ಈ ವಿಡಿಯೋಸ್ಗಳು ಹೇಗಿದ್ದಾವೆ ಅಂತ. ಮತ್ತು ಶಿಕ್ಷಕರು ಕೂಡ ಏನು ಮಾಡ್ಬೋದು, ಇನ್ನು ನಾನು ಹೇಗೆ ತಯಾರನ್ನು ಮಾಡಬೇಕು ತಯಾರಿ ತರಗತಿಗಳನ್ನು, ಅದನ್ನು ಕೂಡ ಶಿಕ್ಷಕರು ಕಮೆಂಟ್ ಮುಖಾಂತರ ನಮಗೆ ತಿಳಿಸಬಹುದು. ಮತ್ತು ಕೊನೆಯದಾಗಿ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಅಧ್ಯಾಯವಿದೆ, ಅದು ಜಿಯೋಗ್ರಫಿ. ಅಂದರೆ ನಾವು ಇದನ್ನು ನೋಡ್ತೇವೆ, ಭೂಗೋಳಶಾಸ್ತ್ರವನ್ನು ಬರ್ತೇವೆ. ಮುಂದಿನ ಯಾವುದು ಅಂದರೆ ಭೂಗೋಳಶಾಸ್ತ್ರವನ್ನು ನೋಡ್ತಾ ಹೋಗೋಣ. ಇವತ್ತಿಗೆ ಈ ಒಂದು ತರಗತಿ ಇಲ್ಲಿಗೆ ಮುಕ್ತಾಯವಾಗುತ್ತದೆ.